ನಾವಾಡುವ ನುಡಿಯೇ ಕನ್ನಡ ನುಡಿ, ಇರುವ ತಾಣವೇ ಗಂಧದ ಗುಡಿ, ಚಂದದ ಗುಡಿ ಶ್ರೀಗಂಧದ ಗುಡಿ. ಆಹಾ ಆ ಆ. ಛ ಛ ಛ ಛ ಛ, ಎಲ್ಲಿಗೆ ಬಂತ್ ನೋಡ್ರತ್ತೀನ್ರಿ ಈ ಟೇಲರ್ ಕಿತ್ತಂದನ. ಅಲ್ಲ, ಮುಂಜಾನೆ ಹಿಡಿದು ಸಂಜೆ ತನಕ ಕೂತ್ರು ಇಪ್ಪತ್ತು ರೂಪಾಯಿ ಪಗಾರ ಬೀಳುವಲ್ದಲ್ಲ. ಅದೇನ ಅಂತಾರಲ್ಲ, ಟಿಂಪು ಬಂದು ಬಸ್ ಕಳೀತು, ಈ ತುಪ್ಪ ಸಿರ್ಸಪ್ ಟಮ್ ಟಮ್ ತೊಗೊಂಬಂದ ಟಿಂಪುನ ಹೋಗ್ಬಿಟ್ಟು. ಆ ಅಲ್ಲ, ಸಿಂದಗಿ ಒಳಗ ರೇಡ್ಮೇಟ್ ಬಟ್ಟಿ ಬಂದಿಂದ ಮುದ್ಕಪ್ ಕಾಕ ಬಂದ್ ಮಾಡಿಬಿಟ್ಟ. ಆಳಗೋಡಿಗೆ ಅಶೋಕ್ ಅಂತೂ ಮೊದಲೇ ಬಂದ್ ಮಾಡಿಬಿಟ್ಟ. ಅವರಿಂದ ನಾವು ಬೆನ್ನ ಹತ್ತದಾಗೈತಿ. ಇರ್ಲಿ, ಎಲ್ಲಿಗೆ ಬಂದ್ ಹತ್ತದ್ ನೋಡೋಣ. ಇಲ್ಲಿ ಯಾವಾರ ಅದಾವೇನ್ರಿ ಹತ್ತಿನ ಕೊಲಿ ಇದ್ರ ವ್ಯವಹಾರ ಮಾಡೋಣ, ಇಲ್ಲಕ್ಕಂದ್ ಜಾಗ ಖಾಲಿ ಮಾಡೋಣ.
ಪಪ್ಪಿದೆ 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 ಬಾರೋಲ ಬಾರೋಲ ಪಪ್ಪಿದೆ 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 ಬಾರೋಲ ಬಾರೋಲ ಪ್ರೇಮವೇ ಲೀಲಾ ಯಾ ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ ಯಾ ಪ್ರೇಮವೇ ಲೀಲಾ.
ಹುಡುಗಿ ನಿನಗೆ ಯಾರ ಜನಾಗ ಬಿಡಲೇ ನಾ ಗಾಡಿ ಒಳಗ, ಹುಡುಗಿ ನಿನಗೆ ಯಾರ ಜನಾಗ ಬಿಡಲೇ ನಾ ಗಾಡಿ ಒಳಗ, ಹಂಗ್ಯಂಗ ಆಗ್ತದ ಮನದಾಗ. ಏ ಹುಡುಗಿ
ಏನು ಹುಡುಗ?
ಹೋಗೋ ನಡಿ ಕ್ಯಾನಲ ದಂಡಾಗ, ಹೋಗೋ ನಡಿ ಕಬ್ಬಿನ ಹೊಲದಾಗ.
ಅಪೋಜ ಹುಡುಗನ ಪ್ರಪೋಸ್ ಮಾಡಿ ಲೈಫ್ ಎಂದೇನ. ಗಿಚ್ಚಗಿಲಿಗಿಲಿ ಲೈಫ ಗಿಚ್ಚಗಿಲಿಗಿಲಿ ನಿನ್ನ ಪ್ರೀತಿಸಿ ಮದವಿಯಾಕಿನ ಗೆಳೆಯ ಅಂದೇನ. ಗಿಚ್ಚಗಿಲಿಗಿಲಿ ಲೈಫ ಗಿಚ್ಚಗಿಲಿಗಿಲಿ.
ಪ್ರಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ಗಿಚ್ಚ ಗಿಲಿಗಿಲಿ ಹುಡುಗಿ ಕಿಚ್ಚ ಕಿಚ್ಚ ಗಿಲಿಗಿಲಿ, ಗಿಚ್ಚ ಗಿಲಿಗಿಲಿ ಹುಡುಗಿ ಕಿಚ್ಚ ಕಿಚ್ಚ ಗಿಲಿಗಿಲಿ,
ಹಬ್ಬದ ನಾವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬದ ನಾವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಬರಿದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರತೇನ, ಬರಿದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರತೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರ್ತೇನ, ನಿನ್ನ ಚಿಂತ್ಯಾಗ ಅನ್ನದಗಳ ಉಂಡಿಲ್ಲೋ ನಾನ. ಅಯ್ಯಯ್ಯಯ್ಯಯ್ಯಯ್ಯೋ ನಂದ ಹರಿತ್ರೋ, ನನ್ನ ಪಾನ ಹರಿತ್ರೋ.
ನಾನ್ ನಂದು ಕಾತ್ ಕಾತ್ರ ಮುರಿತ್ರು.
ಲೇ ಯಾವ್ಲೆ ನೀನು ಬಡಕ್ ಮಾರಿ ಹುಡುಗ, ಹಾದಿ ಹಿಡಿದು ಬರೋ ನಮ್ಮಂತ ಹರೇದ್ ಹುಡುಗಿಯರು ನಿನ್ನ ಕಣ್ಣಿ ಕಾಣೋದಿಲ್ಲ ನೋಡ. ಮತ್ತ ಜರಾನ ಎತ್ತಬಾರ್ದ ಕೈ ಎತ್ತಿದ್ನಂದ್ರ
ಬೇಡ ಬೇಡ, ನೀ ಕೈ ಎತ್ತಿದೆ ಅಂದ್ರ ಬಾಳ ಚಲೋ ಆಯ್ತು. ಮತ್ ನೀ ಏನಾರ ಎತ್ತಬೇಕು ಅದನ್ನೆಲ್ಲ ಈ ಹುಡುಗರು ಅವ್ರ ಜೋಡೆ ನಾನು ನಾವು ನೋಡ್ಬೇಕು. ನಮ್ಮ ತಲೆ ತಿರುಗಿ ಸ್ವರ್ಗ ನೋಡ್ಬೇಕಾದಿತ್ತು ಅಂದೆ.
ಲೇ ಯಾವ್ನೆ ನೀನು ಬಡಬೀದಿ ಫಕೀರ ಅಲ್ಲ, ಕೊಳ್ಳಾಗ ಒಂದು ಟೇಪ್ ಕೈಯಾಗ ಒಂದು ಕತ್ರಿ ಹಿಡ್ದು ಕರಕ್ ಅನ್ಸಾಕ ಬರಾಕತ್ತಿಯಲ್ಲ, ಯಾಕ ಏನಂತೈತಿ ನಿನ್ನ ಜೀವ
ನಂದು ನನ್ ಜೀವ ಏನಂತ ಕೇಳ್ತಿಯಲ್ಲ, ಬಪ್ಪರೆ ಎಣ್ಣೆ ಸಿವಿ ಮಾವಿನ ಎಣ್ಣೆ.
ನಿಂದ? ಹಾ
ನನ್ನ ಜೀವ ಏನಂತ ಕೇಳ್ತೀಯ?
ಹಾ
ನಿನ್ನ ಹತ್ರ ನಿನ್ನ ಹತ್ರ ಒಂದ್ ಐತೇನ ಕಪಾಟ್
ಏನ ಏ ಏನದ ಬರ್ರನ್ನ ಚಾಲು ಮಾಡೋದು?
ಕಪ ಕಪಾಟ್ ಇದ್ರ ಅದರೊಳಗ ನನ್ನ ಸಾಮಾನ್ ಹಾಕಿ ಸೂಜಿಗೆ ದಾರ ಹಾಕಿ ಬರ್ರ ಅಂತ ಮಿಷನ್ ಚಾಲು ಮಾಡ್ಬೇಕಂತ ಐತಿ.
ಹಾ ಅದ ಏನದು ಬರ್ರನ್ನ ಚಾಲು ಮಾಡೋದು?
ಯಂತ್ರ ಹೊಲಿಲಕ್ಕ ಮಿಷನ್ ಚಾಲು ಮಾಡ್ತೀನಿ ಅಂತ ಹೇಳ್ದೆ.
ಹಾ ಹಿಂಗ ಬಾ ಹಾದಿಗೆ. ಇಲ್ಲಿಕಂದ್ರ ನಮ್ಮಪ್ಪನ ಮುಂದೆ ಹೇಳಿ ಏಳು ಕೇರಿ ನೀರ್ ಕುಡಿಸಿ ಈ ಊರಿಂದ ಹೊರಗ್ ಹಾಕ್ತಿದ್ದೆ. ಹೌದು, ನೀ ಯಾರ, ಇಲ್ಯಾಕ ಬಂದಿ?
ಜ್ವರ ಬಂದ್ರ
ನೀ ಬಂದಿಯಲ್ಲ ಅಷ್ಟ ಸಾಕ್, ಇವ ಬ್ಯಾಡ.
ಡಾಕ್ಟರ್ ಕಡೆ ಹೋಗ್ತಾರ. ಇಲ್ಲಿ ಕೇಳು, ಜ್ವರ ಬಂದ್ರ ಡಾಕ್ಟರ್ ಕಡೆ ಹೋಗ್ತಾರ, ಕರೆಂಟ್ ಬಂದ್ರ ನಿಮ್ಮಂತವ್ರು ಟಿವಿ ಕಡೆ ಹೋಗ್ತಾರ.
ಹಾ ಹಾ ಹಾ
ಅಂದಾಗ ಈ ಅರೆ ಬಂದು ಸುಕುಮಾರ್ ಹುಡುಗ
ಹಾ
ಈ ಹುಡುಗಿಗಾಗಿ ನಿನ್ನ ಕಡೆ ಬಂದಾನ.
ಲೇ ಕತ್ರಿ, ನೀ ನನ್ನ ಸನಕ್ಕ ಬಂದಂದ್ರ ಮಗನ ನೀ ಸತ್ರಿ.
ಅಲ್ಲ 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 ಸಾರಿ, ನಮ್ಮೂರ ಹೆಸರು ನೋಡು ಗಬ್ಬೂರ, ತಾಲೂಕು ದಿಬ್ಬೂರ.
ಹಾ ಹಾ
ನಮ್ಮ ಅಪ್ಪನ ಹೆಸರು ಮಬ್ಬ, ನನ್ನ ಹೆಸರು ಸುಬ್ಬ.
ಅಯ್ಯೋ ನನ್ನ ಕೆಬ್ಬ, ನೀ ಟೇಲರ್ ಅದಿ ಅಂತ ನಮ್ಮ ಅಪ್ಪಗ್ ಹೇಳಿ ನಿನಗೊಂದು ಕೋಲಿ ಕೊಡಿಸ್ತೀನಿ, ನೀ ಇರಾಕ ರೆಡಿನಾ?
ನಂದು ನಂದು ರೆಡಿನೇ ಆಗ್ಯದ ಕೊಡ್ತೆ. ಹೌದು, ನಿಂದ ಹೆಸರೇನ?
ಈ ಊರ ಬಸ್ಲಿಂಗಪ್ಪ ಸೆಟ್ಟಿ ಮಗಳು ಸುರು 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 ಸುಂದ್ರಿ ಅಂತ.
ವಾರ ವಾ ಸುಂದ್ರಿ, ಈ ಸುಬ್ಬನ ಚಂದ್ರಿ, ಈ ಟೇಲರ್ ಮೆಚ್ಚಿದ ಮಾಧುರಿ.
ಹಾ ಸುಬ್ ಸುಬ್ಬ, ನಿನ್ನ ಮಾತ್ಯಾಕ ಈ ಪರಿ? ನಾ ಮೆಚ್ಚಿದೆ ಆ ನಿನ್ನ ಕರ ಕರ ಕತ್ರಿ, ನಾನಾದ್ರೆ ನಿನ್ನ ಬಿತ್ರಿ, ನಮ್ಮಪ್ಪ ಎತ್ತನ ನನ್ನ ಛತ್ರಿ, ನನಗೊಂದು ಚೂಡಿ ಹೊಲ್ಸ್ಕೊಡು ಸ್ತ್ರೀ.
I love you Sundari, I love you.
ಹಂಗಾದ್ರ ಇದ ಹುರುಪನಾಗ ಎಬ್ಬಸ ಎಬ್ಬಸ ಎಬ್ಬಸ.
ಹುಡುಗಿ ನಮ್ಮೂರು ಜಾತ್ರಾಗ ನಿನ್ನೊಬ್ಬಳೆ ಚಲುವಿ. ಹುಡುಗಿ ನಮ್ಮೂರು ಜಾತ್ರಾಗ ನೀನೊಬ್ಬಳೆ ಚಲುವಿ. ನಿನ್ನ ತುಂಬಿದ ಈಗಲ್ಲಕ್ಕೆ ನಾ ಕೊಡಲೇನ ಉತ್ತರ, ನಿನ್ನ ತುಂಬಿದ ಈಗಲ್ಲಕ್ಕೆ ನಾ ಕೊಡಲೇನ ಉತ್ತರ. ಹುಡುಗಿ ನಮ್ಮೂರು ಜಾತ್ರ್ಯಾಗ, ಹುಡುಗಿ ನಮ್ಮೂರು ಜಾತ್ರ್ಯಾಗ ನೀನೊಬ್ಬಳೆ ಚಲುವಿ. तुझ घागर तुझ घागर तुझ घागर तुझ घागर ಪಾಣಿ ಸುಟ್ಟಾಗ.
ಮಾಟ ಚಾಳಿ ಗೊತ್ತಾಯಿತು ಚಲುವೆ ಬಾ ನಿನ್ನ ಮೈ ಮಾಟ ಚಾಳಿ. Back is very small, sexy girl, tomorrow, come on, baby. ನಿನ್ನ ಮುದ್ದಾದ ಈ ಮನಸ್ಸಿಗೆ ನಾ ಕೊಡಲೇನ ಒಂದ, ನಿನ್ನ ಮುದ್ದಾದ ಈ ಮನಸ್ಸಿಗೆ ನಾ ಕೊಡಲೇನ ಒಂದ. ಎಲ್ಲ ಊರಾಗ ಹುಡುಗಿ ನಿನ್ನಗೆ ಹವಳಿ, ಊರ ಹುಡುಗರೆಲ್ಲ ನಿನ್ನ ಮಾಡ್ತಾರ ಹೊಳ್ಳಿ. ಎಲ್ಲ ಊರಾಗ ಹುಡುಗಿ ನಿನ್ನಗೆ ಹವಳಿ, ಊರ ಹುಡುಗರೆಲ್ಲ ನಿನ್ನ ನೋಡ್ತಾರ ಹೊಳ್ಳಿ. ಗೊತ್ತಾಯಿತು ಚಲುವಿ ಬಾ, ಗೊತ್ತಾಯಿತು ಚಲುವಿ ಬಾ, ನಿನ್ನ ಮೈಮಾಟ ಚಾಳಿ. ತುಜ ಖಾತರ ಲ ಲ ಲ ಪಾಣಿ ಸುಟ್ಟಾಯ लागला, तुझ्या खातर ला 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 पाणी सुटाया लागला. ला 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 ला.
ಚಲುವಯ್ಯ ಚಲುವಯ್ಯ ಚಲುವೋ ತಾನ ತಂದನ ನಿನ್ನಂದ ನೋಡಿ ಕೋಲಣ್ಣ ಕೋಲೆ. ಚಲುವಯ್ಯ ಚಲುವೋ ತಾನ ತಂದನ ನಿನ್ನಂದ ನೋಡಿ ಕೋಲಣ್ಣ ಕೋಲೆ. ಊರಿಗಂತ ನೀನು ಬಾ, ನೀರಿಗಂತ ನಾನು ಬರ್ತೀನಿ, ಕುಂತ ನಿಂತು ಮಾತನಾಡೋಣ. ಊರಿಗಂತ ನೀನು ಬಾ, ನೀರಿಗಂತ ನಾನು ಬರ್ತೀನಿ, ಕುಂತ ನಿಂತ ಮಾತನಾಡೋಣ. ಚಲುವಯ್ಯ ಚಲುವೋ ತಾನ ತಂದನ ನಿನ್ನಂದ ನೋಡಿ ಕೋಲಣ್ಣ ಕೋಲೆ. ಚಲುವಯ್ಯ ಚಲುವೋ ತಾನ ತಂದನ ನಿನ್ನಂದ ನೋಡಿ ಕೋಲಣ್ಣ ಕೋಲೆ. ಊರಿಗಂತ ನೀನು ಬಾ, ನೀರಿಗಂತ ನಾನು ಬರ್ತೀನಿ, ಕುಂತ ನಿಂತು ಮಾತನಾಡೋಣ. ಊರಿಗಂತ ನೀನು ಬಾ, ನೀರಿಗಂತ ನಾನು ಬರ್ತೀನಿ, ಕುಂತ ನಿಂತು ಮಾತನಾಡೋಣ. ಚಲುವಯ್ಯ ಚಲುವೋ ತಾನ ತಂದನ ನಿನ್ನಂದ ನೋಡಿ ಕೋಲಣ್ಣ ಕೋಲೆ. ಅಂದ ನೋಡಿ ಕೋಲಣ್ಣ ಕೋಲೆ, ನಿನ್ನಂದ ನೋಡಿ ಕೋಲಣ್ಣ.
ಹಲೋ ಸುಂದ್ರು, ಏ ಸುಂದ್ರು, कुठं गेलीस ग माझी पोरी? आ अला कुठं कुठं हुडक धुंडायचं तुला? मला सांगायचं नाही का? किती हुडकायचं तुला? ಅಣ್ಣ ನೀವೇ ನೋಡ್ರಿ ಏನ್ರಿ ನನ್ನ ಮಗಳ? ನೋಡಿಲ್ರಿ? ಏ ಅಟ್ಟೆ ದೊಡ್ಡಾಕಿಲ್ರಿ, ನನಕಿಸ ಒಂದ್ ಎರಡ್ ಇಂಚ್ ದೊಡ್ಡಾಕಿಲ್ರಿ ಅಷ್ಟೇ ರೀ. ನೋಡಿಲ್ರಿ? ಬ್ಯಾಳಗಾಳ್ರಿ, ಕ್ಯಾಂಪ್ಗಾಳ್ರಿ. ನೋಡ್ರಿಲ್ಲ ಮಡ ಮಾಸ್ತರ್, ನೀವೇ ನೋಡ್ರಿ ಇಲ್ರಿ? ನೀವು ನೋಡಿಲ್ರಿ? ನನ್ನ ಮಗಳು ಹುಡುಕ್ಯಾ ಹುಡುಕ್ಯಾಡ ಸಾಕಾಯ್ತು ನಾವನ. ಸುಂದರಂಗಿ, ಏ ಸುಂದರಂಗಿ, ಎಲ್ಲಿದ್ಯಾ ನೀನ್? ನೋಡ್ ಪಂಚರಂಗಿ,
ಯಪ್ಪ ಇಲ್ಲೇ ಅದಿನೋ ಯಪ್ಪ.
ಎಲ್ಲಿದ್ಯಾ ನೀನ್? ನೋಡ್ ಕಡ್ಲಿ ಗಿಡದ ಬಡ್ಡ್ಯಾಗ ಹುಡ್ದಾಕಿನ.
ನೀ ಎಲ್ಲಿದ್ದಿ
ಅಲ್ಲ, ತಟ್ನೆ ಸಾಲಿ ಬಿಟ್ಟು ಕೂಡ್ಲೆ ಬರದ್ ಬಿಟ್ಟು ಎಲ್ಲಿ ನಿಂತಿದಿ?
ಯಪ್ಪ? ನಾ ಇವನ್ ಕೂಡ ನಿಂತಿದ್ದೆ.
ಆ ಯಾರಿವ ಹಿಂಗ್ಯಾಕ್ ಸುಟ್ ತಗ್ಗಿನ ಮಾರಿ ಅಂತ ಹೆಂಗ್ಯಾಕ್ ನಿಂತಾನ ಸಾಯೋರಂಗ ಉರ್ಲ್ ಹಾಕೊಂಡು?
ಯಪ್ಪ.
ಇಲ್ಲಿಗೆ ಯಾಕೆ ಬಂದ ನೀವ?
ಏ ಅಪ್ಪ, ಇವ ಚಂದ ಟೇಲರ್ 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 ಅದನೋ ಯಪ್ಪ.
ಆ ಟೈಲರ?
ಹ್ಮ್.
ಏ ಬಾಳ ಚಲೋ ಐತೆ ಹಂಗೆ. ನಾನು ಟೈಲರ್ ಹುಡ್ಕಾಡ್ಬೇಕಂತ ಹೊಂಟಿದ್ದೆ.
ಹಾ.
ಸಿಂಪಗೇರಿ ಮುದುಕಪ್ಪ ಮನೆಗೆ ಹೋದೆ, ಅವ ಕೀಲಿ ಹಾಕ್ಯಾನ.
ಹಾ.
ಈ ಅಂಗಿ ದೀಪಾವಳಿ ಜಾತ್ರೆ ಮದದ ಅಂಗಿ ಹೊಲಿಬೇಕಂತ ಹೊಂಟೀನಿ, ಚಲೋ ಆಯ್ತು ಬಂದಿದ್ದು ತಮ್ಮ. ಹಾ ಲೇ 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 ತಮ್ಮ, ಸ್ವಲ್ಪ ನಂದು ಏಟದ ನೋಡ್ತೇನು.
ಹೇಳ್ರಿ. ಏ ಏನು ಮಾರ, ಮುದುಕ ಆಗೇನು ನಿಂದೇ ನೋಡ್ಬೇಕು.
ಲೇ ಲೇ
ಅಳತಿ ಅಳತಿ.
ಕಾಂಗರ ಬಿಡಿಸಿ ಹೇಳ್ರಿ ಮಾರ, ತಂದೆ ಮಕ್ಳು ಹಿಂಗ್ಯಾಕ?
ಲೇ ತಮ್ಮ, ಕೇಳ್ಕೊರು ಮೊದಲು ಕೇಳು. ಅವಸರ ಹಿಂಗ್ಯಾಕ್ ಮಾಡ್ತಿ? ನಾನು ಒಂದ್ ಸ್ವಲ್ಪ ಅಂಗಿ ಏಟ ನೋಡ್ತೇನೋ ಅಂತ ಕೇಳಿದೆ.
ಬರ್ರಿ ನಮ್ಮ ಕೋಲಿಗೆ ಬರ್ರಿ, ನಿಮ್ದು ರೇಟ ನೋಡ್ಕಿಂತ.
ಅಲ್ಲ, ಯಾರ್ ನೀ? ಇಲ್ಲಿಗೆ ಯಾಕೆ ಬಂದ್ಯಪ್ಪ?
ಏ ಅಪ್ಪ, ಅವ ಚಂದ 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 ಅರ್ಬಿ ಹೊಳ್ಯಾಕ್ ಬಂದನೋ ನಿಮ್ಮ ಅವನ.
ತಂಗಿ, ನಾನೇನು ಕೇಳಿಲ್ಲ. ಅಲ್ಲಿ ಅರವಿಂದ ಮನೆ ಗಿರ್ನ್ಯಾಗ ಗೋಧಿ ಜೋಳ ಇಟ್ಟು ಬಂದೀನಿ. ನಿನ್ ನೋಡ್ ಬೀಸದ್ ಬಿಟ್ಟು ಇಲ್ಲಿ ಏನ್ ಮಾಡ್ಲಿಕ್ಕೆ ಬಂತಿದಿ?
ಹಾ.
ಬಾಯಿ ಮುಚ್ಕೊಂಡ್ ಸುಮ್ಮನೆ ನಿಂದಿರ್ತಿಲ್ಲ.
ಏ ಅವ್ರು ಹೇಳೋ ಮಾತು ಬರೋಬ್ಬರಿ ಐತಿ, ನಾವೇ ಕೇಳ್ಬೇಕ್ರಿ. ಇನ್ನು ಮುಂದೆ ಕೇಳ್ರಲ್ಲ.
ಸುಂದ್ರು, ನೀ ಇಲ್ಲೇ ಏನ್ರು ಅಲ್ಲೇ ಕಾಲ್ತಿರಿ.
ಹಾ
ಇಲ್ಲಿಗೆ ಯಾಕೆ ಬಂದಿ? ನಿಂದ ಕೆಲಸ ಏನಪ್ಪ ಇಲ್ಲಿ ಬರ್ಲಾಕ? ಯಾವ ಊರಿಂದ ಬಂದಿನಿ? ನನ್ನ ಮಗಳಿಗೆ ಯಾಕೆ ಹೇಳಂದಿ?
ಅದೇ ಅದಕ್ಕೆ ಸಂಧಿ ನಾನು ಗಬ್ಬೂರಿನ ಸುಬ್ಬ ಅಂತ ಶೆಟ್ರ.
ಹಾ
ಇಲ್ಲೊಂದು ಕಪಾಟ ನೋಡಿ ಹೊಲಿಬೇಕಂತ ಬಂದೇನ್ರಿ. ಅದಾವೇನ್ರಿ ನಿಮ್ ಕಡೆ ಕಪಾಟ?
ಏನ ಏ ನಮ್ ಕಡೆ ಕಪಾಡ್ ಪಿಪಾಡ್ ಏನಿಲ್ಲ ಬತ್ತಮ್ಮ.
ಕಪಾಟ
ಏ ಅಪ್ಪ ಇಲ್ಪ.
ನಿನ್ರು ನಿನ್ರು ಸ್ವಲ್ಪ ಹೇಳೇ ಬೇಡ.
ಹಾ ಹೇ ಹೇ ನಿಂದ ಮುಗಿಸು
ಅಲ್ಲ, ಇಲ್ಲಿ ನಮ್ಮಲ್ಲಿ ಕಪಾಡ್ ಪಿಪಾಡ್ ಏನಿಲ್ಲಪ್ಪ ತಮ್ಮ. ಒತ್ತಲ ಐತಿ, ಒತ್ತಲಾಗ ಕುಂಡ್ರಿಸಿ ನೀವು ತಳ ಉರಿ ಹಚ್ಚಿ ಹೊಯ್ಕೋತ ಹೋಗತ್ತೀರ ಅತ್ತ ಕಡೆ.
ಯಪ್ಪ. ಈಗ ಪೂಚಲೆ, ಈಗ ಪೂಚಲೆ ಅಂದ್ರ ಈಗ ಹೇಳೇನಂದೆ.
ನೀರ ಹಾ ಹೇಳ.
ಈಗ ಯಪ್ಪ, ನಮ್ದು ಸಣ್ಣ ಕಪಟನೂ ಐತಿ, ಸಣ್ಣ ಖೋಲಿನೂ ಐತಿ, ಇವನಿಗೆ ಇರಕ್ ಕೊಡ ಯಪ್ಪ.
ಹಾ ಕ್ಯಾಟ್ಯೋ ನೀ ಪೂರಾ ಕ್ಯಾಟಿ ಲೇ ಗೊಬ್ಬರ ಮಗ ಸುಬ್ಬ, ಇಲ್ಲಿಗೆ ಯಾಕೆ ಬಂದೆ ಲೇ ಕೆಬ್ಬ? ನಿನಗೆ ಒದ್ಯಾಕ ಸಾಕ್ ನಾ ಒಬ್ಬ. ತಂಗಿ ಇಲ್ಲೇನ್ರಿ ಮಗನಿಗೆ ಒಂದ್ ಕೊಟ್ಟೆ ಬಿಡ್ತೀನಿ.
ಕನಸಲು ನೀನೆ ಮನಸಲು ನೀನೆ, ಕನಸಲು ನೀನೆ ಮನಸಲು ನೀನೆ, ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ, ನಗುವೆ ಚಿನ್ನ ಬಾಳುವೆ ಚಿನ್ನ, ನಾನು ಮರೆಯಂದೆನು. ಏ ಡಾಕ್ಟರ್ ಕೆಲಸ ಮಾಡಿ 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 ಸಾಕಾಗಿ ಹೋಗ್ಬಿಟ್ಟೈತಿ ನೋಡ್ರಿ ನನಗ. ಅಲ್ಲ, ಮೊದಲು ನಮ್ ದವಾಖಾನಿಗೆ ಬಂದು ಚುಚ್ಚಿಸ್ಕೊಂಡು ಹೋಗ್ತಿದ್ರು, ಈಗ ಮನಿಗೆ ಹೋಗಿ ಚುಚ್ಚ ಪರಿಸ್ಥಿತಿ ಬಂದದ ಹಂಗೆ. ಸರ್, ನೀವ್ ಯಾರು ಚುಚ್ಕೋತೀರೇನ್ರಿ ಮತ್ತೆ?
ಅವ್ರಿಗೆ ಚುಚ್ಚಿಸ್ಕೊಂಡು ಚುಚ್ಚಿಸ್ಕೊಂಡು ಸಾಕಾಗ್ಬಿಟ್ಟೈತಿ. ಅವ್ರಿಗೆ ಏನ್ ಚುಸ್ತಿ, ನಮ್ಮ ಅಪ್ಪನ್ ತಲೆ ಕೆಟ್ಟೈತಿ, ಇವನಿಗ ಹಿಡ್ದು ಒಂದ್ ಚುಚ್ಚ.
ಪ್ರಕಾಶಂದು ಭಾಳ ಇದು ಆಗ್ಯದತ್ತ, ಪ್ರಕಾಶಗೆ ಚುಚ್ಚು.
ಅವ್ರು ಚುಚ್ಚಿಸ್ಕೊಂಡ್ ಸಾಕಾಗೈತಿ ಅವ್ರಿಗೆ ಅಂತ ಅವಾಗ್ಲೇ ಹೇಳಿದ್ನಲ್ಲ, ಮತ್ತೆ ಅವ್ರಿಗೆ ಚುಚ್ಚಾಕ್ ಹೋಗ್ತಿ.
ಸರ ಚುಚ್ಚೆ ಬಿಡ ಮಗನ.
ಲೇ ಲೇ ಅಲ್ಲೋ ತಮ್ಮ, ಅಲ್ಲ ಕತ್ರಿಂದೇ ರಗಡಾಗೈತ್ ನಮಗ. ನೀವೊಬ್ಬ ಚುಚ್ಚುಕ್ ಬಂದೆ ಅಲ್ಲೋ, ನೀ ಯಾವ್ರದ್ದು ಬಂದೆ ಸುಜಪ್ಪ?
ನಾ ನೋಡ್ರಿ ಶೆಟ್ರ, ಗಾಜನೂರಿಂದ ಹೊಳೆ ಈಸಿ ಕೋಳಿ ಜಡ್ಡಿದ್ದವ್ರಿಗೆ, ತಲೆ ಕೆಟ್ಟವ್ರಿಗೆ, ಆಮೇಲೆ ಏನೋ ಅಂತಾರಲ್ಲ ಹಂಗ ಬಂದವ್ರಿಗೆ ಚುಚ್ಚಾಕ್ ಬಂದೀನಿ. ನೀನು ಚುಚ್ಚ ಅಂದ್ರೆ ಚುಚ್ತೀನಿ, ಬೇಡ ಅಂದ್ರೆ ಬಿಡ್ತೀನಿ.
ಹಾ
ಆದ್ರೆ ನಂದು ಇನ್ನೊಂದು ಮಾತೈತ್ರಿ, ನಿಮ್ ಮನ್ಯಾಗ ಒಂದು ಸಣ್ಣದೊಂದು ಕಪಾಟ್ ಇತ್ತ ಬಾಡಿಗೆ ಕೊಡ್ರಿ ಅಲ್ಲ, ಆಮೇಲೆ ನೋಡ್ರಿ ನೀವು ನಾ ಎಂತಂತ ಪೇಷಂಟ್ ನೋಡ್ತೀನಿ ಅನ್ನೋದು.
ಏ
ತಮ್ಮ, ಅಲ್ಲ ಅವನಿಗೆ ಹೇಳಿ ನಿನಗೊಂದು ಹೇಳ್ತೀನಿ ಕೇಳು. ನಂಬಲ್ಲಿ ಕಬಾಬ್ ಬೇಡ ಏನಿಲ್ಲ, ಕಣ್ಕಿ ಕಟ್ಟದ ಮಿಷನ್ ಐತಿ, ಅದ್ರ ಬೇಕಾದ್ರೆ ಇಡ್ತೀರಿ ಇಡು.
ನಡಿತೈತ್ರಿ ನಮ್ಗೆ, ಯಾವ್ದಾದ್ರು ನಡಿತೈತಿ. ನಾವ್ ಚುಚ್ಚೋ ಕೆಲ್ಸ ಐತಿ, ಚುಚ್ತೀವಿ ನಾವು.
ಯಪ್ಪ, ಒಬ್ಬವ ಹೊಲ್ಯಾವ, ಇನ್ನೊಬ್ಬವ ಸೂಜಿ ಮಾಡವ. ಇಬ್ರಿಗೊಂದೊಂದು ಕೋಲಿ ಕೊಟ್ಟು ಬಿಡುವ. ಅಯ್ಯಪ್ಪ, ನೀ ಶಾಣೆ ಅಲ್ಲ, ನೀ ನನ್ನ ಅಪ್ಪ ಅಲ್ಲ.
ತಂಗಿ ಕುಡಮಲ್ಲ, ಕೋಳಿ ಕುಡಮ, ಕೋಳಿ ಕೊಡದೇನ್ ತಪ್ಪಿಲ್ಲ, ಕುಡಮ. ಅಲ್ಲ ತಂಗಿ, ಅಲ್ಲ ಇವನಿಗೊಂದು ಕೋಳಿ ಕೊಟ್ಟೆ, ಇವನಿಗೊಂದು ಕೋಳಿ ಕೊಟ್ಟೆ, ಬರಬರೈತಿ.
ಹಾ
ನೀನ ಕೂಡ್ಲಿ ಹರಕೆ ಬಂದ ಅಲ್ಲ ಇದ್ದಿದ್ದೇ ಎರಡು ಕೋಲಿ.
ಹ್ಮ್
ಅಲ್ಲಿ ಇವನಿಗೊಂದು ಕೊಟ್ಟೆ, ಇವನಿಗೆ ಕೊಟ್ಟೆ. ನಾವ್ ಇರೋದೆಲ್ಲಿ ಇರ್ಬೇಕಾದ ಮಸೂದ್ ಕಡೆ ಮಸೂದೆ ಇರ್ಬೇಕಂದ್ರ ಅಲ್ಲಿ ಅದ್ರಾಗ ಬಂದಾಗ ಒಳಪ್ಮ ಹತ್ತಿ ಚೀಲ ಹಚ್ಚಾನ, ಶ್ರೀಮಂತ ಮಾವ ತೊಗರಿ ಚೀಲ ಹಚ್ಚಾನ, ಇನ್ನ ಬುಡ್ಡೇಶ ನಂದಿಟ್ಟು ಇರೋದು ಡಬ್ಬು ಮೆಣಸಿನ್ಕಾಯಿ ಅಲ್ಲೇ ಹೋಗಿ ಹಚ್ಚಾನ.
ಹಾ ಹಾ
ಅಲ್ಲಿ ಇರೋದು ಬೇಡ ತಂಗಿ, ಇನ್ನೊಂದ್ ಕೆಲಸ ಮಾಡಮ್ಮ, ಕನ್ನಡ ಸಾಲಿ ಕುಲ್ಲ ಐತಿ, ಅಲ್ಲಿ ಬೇಕಾದ್ರೆ ಇರ್ಲಾಕ್ ಜಾಗ ಐತಿ ನೋಡು.
ಏ ಅಪ್ಪ, ಇಲ್ಲಿ ಕೇಳ.
ಅಲ್ಲ ಮುನ್ನುಡಿ ಮನ್ನೆ ಅಲ್ಲಿ ನಿಂದೇನು ಕೆಲಸ ಇಲ್ಲಿ? ಮುನ್ನುಡಿ ಮನೆ ನಡಿತೀವ ಮೂವತ್ತೆರಡು ಹಲ್ಲ ಉತ್ಸವ ಬಾಯ್ ಬಾಯ್ ಬಡಿಲ್ಲ ನಿನಗ.
ಏ ಅಪ್ಪ, ಇವ್ರಿಗೆ ಕೋಲಿ ಕೊಡ್ಸಾಯಪ್ಪ.
ಏನ ಕೋಲಿ ಹಾಕೋಲಿ
ಏ ಪಾಪ ಅವ್ರಿಗೆ ಯಾಕೆ ಬೈತೀರಿ? ಅವ್ರು ಬಾಳ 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 ಅಂದ್ರೆ ಬಾಳ ಕಲ್ಯಾಣ ಅದಾರಿ, ಬಾಳ ಮುದ್ದು ಮನುಷ್ಯರ ಅದಾರ ಅವರು.
ಅವ್ರ ಮಾತಿಗೆ ಮೆಚ್ಕೊಂಡು ನಿಮ್ಮ ಕೋಲಿ ಕಚ್ಕೊಂಡು ಇಲ್ಲೇ ಬೇರ್ ಬಿಡ್ಬೇಕಂತ ಬಂದೀವ್ರಿ ಶೆಟ್ರ.
ನಾ ಬೇರೆ ಬೇರೆ ಕಟ್ ಮಾಡ್ತೀನಿ ನೋಡ್ತಮ್ಮ, ಬೇರೆ ಬೇರೆ ಬಿಡಿಸ್ಕೊಡಲ್ಲ ನಾವ್ ಇಲ್ಲಿ.
ನಾವು ಬಿಡ್ಲಾಕ್ ತಯಾರದೇವ್ರಿ ಹಂಗೆ ಬೇರೆ.
ಆ ನೋಡ್ ತಂಗಿ,
ಇಲ್ಲೇ ಇದೀನಿ, ಇಲ್ಲೇ ಇದೀನಿ.
ಹಾ ಇಲ್ಲಿ ಮತ್ತೆ ಓಡೋ ಇಲ್ಲ ತಿಂತಿ ಆಯ್ತು ನನಗ.
ಇಲ್ಲಪ್ಪ, ಅಟ್ಟ ಸರಳ ಓಡಾಗ ಹೆಣ್ಮಗಳನ್ನ ಅಲ್ಲ ಬಿಡು.
ಏ ನೋಡಿರ್ತಾವ ಇಡ್ತಾ ನೋಡಿಲ್ಲ ಡ್ಯಾನ್ಸ್ ಪೀಸ ಸುಮ್ಕೊಂಡ್ರು.
ಹಾ
ತಂಗಿ ಇವತ್ತು ಯಾಕೋ ನಮ್ ಟೈಪ್ ಸರಿ ಇದ್ದಂಗ ಕಾಣಲ್ಲ ನಾವನ.
ಹಾ
ಯಾರು ಮೋತಿ ನೋಡಿನೋ ಮುಂಜೆ ಸುಡ ಗೊತ್ತಾಗಲ್ಲ. ಸುಮ್ ಮನಿ ಹೋಗ್ ನಡಿ. ಅಲ್ಲಿ ಚಿರ್ಕಿಗಾನ ಬಂತದ, ಯಾರವ ಚಲವಾದಿ ರಾಜಶೇಖರ ಚಿರ್ಕಿಗಾನ ಹಾಕ್ಯಾನತ್ತ, ಅಲ್ಲಿ ಚಂದಗಾನ ಕುಣಿಸ್ ಬರ್ತೀನಿ ನಡಿ ನಿನಗ.
ಹಾ
ಫ್ರೀ ಐತಿ ಮತ್ತ ನೀ ಅಂತ ಬಂದ ಫ್ರೀನೇ, ಅವ್ರೇ ಫ್ರೀ, ನಿಮ್ಗೆ ಫ್ರೀ, ನಮ್ಗೆ ಫ್ರೀ ನಡಿ.
ಪಪ್ಪ, ಏ ಪಪ್ಪ, ನಂಗೆ ಒಬ್ಬಾಕಿ ಮಕ್ಕೊಂಡು ಸಾಕ್ ಸಾಕಾಗ್ಬಿಟ್ಟೈತಿ.
ಆ ಆ
ಇವ್ರಿಗೆ ಒಂದು ಕೋಲಿ ಕೊಡ್ಸಾಯಪ್ಪ.
ತಂಗಿ ಇವು ಕರಿ ಹಂದಿಗಳ ಐತಿ, ಇವಕ್ಕೂ ಸಂಗಡ ಬೇಡ. ಅಲ್ಲಿಗೆ ಅರುಣ್ ಕುಮಾರ್ ಕೂತಾನ ಕ್ಯಾಂಪ್ ಕ್ಯಾಂಪ್ ಗದ್ದಿದೈತಿ, ಅವನ್ ಸಂಗಡ ಬೇಕಾದ್ರೆ ಮಕ್ಕೋಣಿ.
ಯಪ್ಪ, ಅವ್ರು ಬ್ಯಾಡ, ಗಾವ್ ಆಗಂಗಿಲ್ಲ.
ಎಲ್ಲ ಗಾಂವ್ ಮಾಡ್ತಾರ ಅವರು, ತಲೆ ಕೆಡ್ಸಬೇಡಿ. ಅವೆಲ್ಲ ಟ್ರೈನಿಂಗ್ ತಗೊಂಬಂದ ಹುಡುಗರವು. ಬಾ ಛತ್ರಿ
ಯಪ್ಪ, ಕೋಲಿ ಕೊಡ್ಸಪ್ಪ.
ಗೊತ್ತಾಗಲ್ಲ, ಬಾ ನಿನಗೆ ಗೊತ್ತಾಗಲ್ಲ. ನಾವ್ ಇಲ್ಲೇ ನಿಂತರ ಬಾಕ್ರ ಏನೇನೋ ಮಾಡಕ್ ಅಂತಾರ. ಬಾ ಅವನು.
ನೋಡಲೇ ನೋಡಿ ಮಕ್ಳು ಹ್ಯಾಂಗ ಕೆಟ್ಟ ಹೋದ್ರ ನನಗ. ನನ್ನ ಬಾಡಿನ ಹಂಗ ಐತ್ರಿ, ಸ್ಟೀಲ್ ಬಾಡಿ. ಆ ಇಲ್ಲೇ ರೀ ಏನಪ್ಪ? ಹಾ
ಶೆಟ್ರ, ಅಲ್ಲಿ ನಿಂಗಪ್ಪಣ್ಣ ಅಂಗಡಿಯಾಗ ಮುಂಜಾನೆ ಬಜ್ಜಿ ಪುರಿ ಉಳ್ದವತ್ತ, ಮ್ಯಾಲ ಉಸುಳಿನ ಇಟ್ಟನತ್ತ, ಹೋರಿ ತಿನ್ನೋರಿ ಪಟ್ನ.
ಏನ್ರಿ ನೀವೇನೋ ಮಾತಾಡ್ತೀರೇನ?
ಹಾ
ಅಲ್ಲ ತಮ್ಮ, ನಿನ್ನ ಗಂಡಸರ ರಾಯ್ ಬರ್ಲೇನು? ಅವ್ರಿಗೊಂದು ಹಾಡ ಹಾಕಿರಿ, ಇವ್ರಿಗೊಂದು ಹಾಡ ಹಾಕಿ, ನನಗೆ ಹಾಡ.
ನಾ ಮುದುಕನಾದ್ರೂ ಇನ್ನು ಬಹಳ ಸಣ್ಣವ, ನಾ ಮುದುಕನಾದ್ರೂ ಇನ್ನು ಬಹಳ ಸಣ್ಣವ. ಬಿಳಿ ಮೀಸಿಗೆ ಬಿಳಿ ಮೀಸಿಗೆ ಕರಿ ಬಣ್ಣ ಹಚ್ಚವ. ನಾ ಮುದುಕನಾದ್ರೂ ಇನ್ನು ಬಹಳ ಸಣ್ಣವ, ನಾ ಮುದುಕನಾದ್ರೂ ಇನ್ನು ಬಹಳ ಸಣ್ಣವ. ಬಾರಿ ಚೈನಿ ಮಾಡಾವ ಕುದುರಿ ಚಾ ಕುಡ್ಯಾವ, ಬಾರಿ ಚೈನಿ ಮಾಡಾವ ಕುದುರಿ ಚಾ ಕುಡ್ಯಾವ.
ಏನಪ್ಪ ತಮ್ಮ ಬಂದ್ ಹೋಗದ್ ಬಿಟ್ಟ ನಮ್ಮ ಹೊಟ್ಟೆ ಮೇಲೆ ಕಲ್ಲ.
ನಾ ಬಂದ್ ಬಳಕರೆ ಒಂದ್ ಸ್ವಲ್ಪ ಜಾಗ ಸಿಕ್ಕೈತಿ, ತಾಳ್ಮಿ ಅನ್ನೋದು ಒಂದ್ ಸ್ವಲ್ಪ ಇರ್ಬೇಕಪ್ಪ ನೀನು ಮತ್ತ್ಯಾಕ.
ಹೌದು, ನಿನಗ ಎಲ್ಲ ನೋಡಿನಲ್ಲ.
ನನಗ ನೀನು ಬೆಂಗಳೂರು ಕಮಿಷನ್ ಆಫೀಸ್ ಮುಂದ
ಆ ಬರಬ್ಬರಿ ಆಯ್ತು ನೋಡಿ. ಆ ಪ್ರೇಮಿಗಳಿಗೆ ಹೂವ ಮಾರ್ತಿದ್ದಲ್ಲ ನೀನೇ ಅಲ್ಲ?
ನಾನೇ ಅವ. ಹ್ಮ್
ನಡೀತಮ್ಮ ಹಂಗಾರ. ಇವತ್ಲಿಂದ ನಾನು ನಿನ್ನ ಫ್ರೆಂಡ್, ನೀನು ದಂಧೆಗಾರ, ನಾನು ದಂಧೆಗಾರ.
ಹ್ಮ್ ಹ್ಮ್ ಹಾ ಹಂಗಾದ್ರ ಒಂದ್ ಕೆಲಸ ಮಾಡ ಮತ್ತ, ನೀನು ದಂಧೆಗಾರ ನಾನು ದಂಧೆಗಾರ.
ನಡಿ ಹೋಗೋಣ ಹಂಗಾರ.
ಆಕಿಗೆ ಅಂಗಿ ನೀ ಉಡಿಸು, ಗುಂಗು ನಾ ಬಿಡಿಸ್ತೀನಿ. ಒಟ್ನಾಗ ಇಬ್ರು ಸೇರಿ ಅವ್ರ ಮನೆಯ ಬಾಡಿ ಹಿಡಿಸಿ ಬೆಚ್ಚ ಬೆಳಗ ರಾತ್ರಿ ಬೆಳಗ ಮಕ್ಕೊಂಬಿಡಮ್ಮ.
ಕುಚ್ಚುಕು ಕುಚ್ಚುಕು ಕುಚ್ಚುಕು.
ನಾವು ಚಡ್ಡಿ ದೋಸ್ತಿ ಕಣ ಕುಚುಕು, ನಾವು ಜೀವದ ಗೆಳೆಯ ಅಣ ಕುಚುಕು. ಓ ಗೆಳೆಯ ಜೀವದ ಗೆಳೆಯ ನಿನ್ಗೆ ಜಾನ ಪಾಪ ಕಣೋ, ಪಾಪಗೂ ಒಂದು ಕೈ ಶಾತಿ ಕಣೋ. ಏ ಕುಚುಕು ಕುಚುಕು ಕುಚುಕು.